ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದು ಯಾವ್ದಾದ್ರು ಒಂದು ಪೂಜೆ ಮಾಡ್ಬೇಕು, ಆ ಹಬ್ಬ ಮಾಡ್ಬೇಕು, ವ್ರತ ಮಾಡ್ಬೇಕು ಅಂದ್ರೆ ಎಷ್ಟೊಂದು ಪ್ರಶ್ನೆಗಳು ಕಾಡುತ್ತೆ, ಎಷ್ಟೊಂದು ಸಂದೇಹಗಳಿರುತ್ತೆ. ಈ ಸಂಶಯದಲ್ಲೇ ಎಷ್ಟೋ ಪುಣ್ಯವನ್ನ ದೂರ ಮಾಡ್ಕೊಂಡ್ಬಿಡ್ತದೆ. ಸಹಜವಾಗಿ ಮುಗ್ಧವಾಗಿ ಮಾಡಿದಾಗ ಎಷ್ಟೊಂದು ಒಳ್ಳೇದಾಗುತ್ತೆ. ಪ್ರಶ್ನೆಗಳು ತುಂಬಾ ಕಾಡ್ದಷ್ಟು ಏನೋ ತಪ್ಪುಗಳು ನಡೀತಾನೆ ಇರುತ್ತೆ. ತಿಳಿದೇ ಮಾಡಿದ್ರೆ ಒಳ್ಳೇದಾ ಅಂತ ಅನ್ಕೊಂಡ್ರೆ ತಿಳಿದು ಮಾಡಬಹುದು, ಆದ್ರೆ ಸರಳವಾಗಿ ಮಾಡ್ಬೇಕು ಅಂತಂದಾಗ ಯಾವುದೇ ನಿಯಮಗಳಿರೋದಿಲ್ಲ. ತುಂಬಾ ನೋವುಗಳು ಪಟ್ಕೊಂಡು ಸಂದೇಹಗಳು ಪಟ್ಕೊಂಡು ಮಾಡಿದಾಗ ಏನೋ ಮಾಡಿದ್ರೆ ತಪ್ಪಾಗೇ ಆಗುತ್ತೆ. ಎಲ್ಲದಕ್ಕೂ ಒಂದೊಂದು ಅನ್ಕೊಳ್ತಾ ಇರ್ತಾರೆ, ಓ ಇದ್ ಮಾಡಿದ್ ತಪ್ಪಾಯ್ತು, ಅದ್ ಹಂಗ ಮಾಡ್ಬಾರ್ದಿತ್ತೇನೋ, ಹಿಂಗ್ ಮಾಡಿದಕ್ಕೆ ಹಿಂಗಾಯ್ತೇನೋ ಅಂತ ತುಂಬಾ ಜನ ಕೊರಗ್ತಾ ಇರ್ತಾರೆ. ಅಥವಾ ಹೆಂಗ್ ಮಾಡ್ಬೇಕು ಅನ್ನೋದು ಕೆಲವ್ರಿಗೆ ಗೊತ್ತಿದ್ದು ಸಹ ಎಷ್ಟೊಂದ್ ಸಲ ಇನ್ನೊಬ್ರು ಇನ್ನೊಬ್ರು ತಿಳ್ಕೊಂಡ್ ತಿಳ್ಕೊಂಡ್ ಕೇಳ್ಕೊಂಡ್ ಕೇಳ್ಕೊಂಡು ತುಂಬಾ ಮೋಸ ಮಾಡ್ಕೊಂತಾರೆ. ಅವ್ರಿಗೋಸ್ಕರ ಈ ಒಂದು ವಿಡಿಯೋದಲ್ಲಿ ಇವತ್ತಿನ ದಿನ ನಾವು ವರಮಹಾಲಕ್ಷ್ಮಿ ಹಬ್ಬ ಅಥವಾ ವ್ರತವನ್ನ ಹೇಗೆ ಮಾಡ್ಬೇಕು, ಯಾರು ಮಾಡ್ಬೇಕು, ಯಾರು ಮಾಡ್ಬಾರ್ದು, ಏನ್ ಮಾಡದೆ ತಪ್ಪಾಗುತ್ತೆ, ಗರ್ಭಿಣಿ ಸ್ತ್ರೀಯರು ಮಾಡ್ಬೇಕಾ ಅಥವಾ ಒಂದು ಮಂತ್ಲಿ ಸೈಕಲ್ ಇದ್ದವರು ಮಾಡಬಹುದಾ 4-5 ದಿವಸ ಆದ್ಮೇಲೆ, ಅಥವಾ ಗಂಡನ ಮನೇಲಿ ಬಿಟ್ಟು ಅಮ್ಮನ ಮನೇಲಿ ಮಾಡ್ಬೋದಾ, ಅಥವಾ ಅಮ್ಮನ ಮನೇಲಿ ಮಾಡಿ ಗಂಡನ ಮನೇಲಿ ಮುಂದುವರ್ಸ್ಬೋದಾ, ಅಥವಾ ಪದ್ಧತಿ ಇದ್ದು ಮಾಡ್ಬೇಕಾ, ಪದ್ಧತಿ ಇಲ್ದಿದ್ರು ಮಾಡಬಹುದಾ, ನೈವೇದ್ಯ ಏನ್ ಮಾಡ್ಬೇಕು, ಎಂತ ಹೂವನ್ನ ಅರ್ಪಣೆ ಮಾಡ್ಬೇಕು, ಯಾರಿಗೆ ಕುಂಕುಮ ಕೊಡ್ಬೇಕು, ಆಗಿದೆ ಮಾಡ್ಬೇಕಾ ಬೇಡ ಅಂದ್ರೆ ಅವರವರ ಭಾವದಲ್ಲಿ ಅವರವ್ರು ಹೇಳ್ತಾರೆ. ಇಲ್ಲಿ ಪೂರ್ವ ಸುವಾಸನೆಯರು ಅಂತಾನೆ ನಾವು ತಗೊಳ್ಬೇಕು. ಇವ್ರು ಮನೆಯಲ್ಲಿದ್ರೆ ಇವ್ರು ಪೂಜೆಯನ್ನ ಮಾಡ್ಬೋದಾ ಅನ್ನೋದು ಮೊಟ್ಟ ಮೊದಲ ಪ್ರಶ್ನೆ ಎಲ್ಲರಿಗೂ ಕಾಡ್ತಕ್ಕಂಥದ್ದು. ಕುಂಕುಮ ಕೊಡಬಹುದಾ ಅಥವಾ ಇವ್ರ ಪೂಜೆ ಮಾಡಬಹುದಾ ಅಂತ ಕೇಳಿದ್ರೆ, ಹಬ್ಬ ಮಾಡೋದಕ್ಕೆ ಪೂಜೆ ಮಾಡೋದಕ್ಕೆ ಇದು ಯಾವ್ದು ನೋಡೋ ಹಾಗಿಲ್ಲ. ಪೂರ್ವ ಸುವಾಸಿನಿಯರು ಖಂಡಿತವಾಗ್ಲೂ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ಕೋಬಹುದು. ಪೂರ್ವ ಸುವಾಸಿನಿ ಪೂಜೆ ಯಾರ್ ಬೇಕಾದ್ರೂ ಮಾಡ್ಬೋದು. ಅವ್ರು ಎಂತಹ ಸ್ಥಿತಿನಲ್ಲಿದ್ರು ಪರಮಾತ್ಮನನ್ನ ದೇವಿಯನ್ನ ಸ್ಮರಣೆ ಮಾಡ್ಕೊಳ್ಳೋದಕ್ಕೆ ಯಾವ ಭೇದ ಭಾವ ಇರೋದಿಲ್ಲ. ಸಾಕ್ಷಾತ್ ಭಗವಂತ ಹೃದಯದಲ್ಲಿ ವಾಸ ಮಾಡ್ಬೇಕಾದ್ರೆ ಭೇದ ಭಾವ ಮಾಡೋ ಅವಶ್ಯಕತೆ ಇರೋದಿಲ್ಲ. ಮತ್ತೆ ಅವ್ರಿಗೆ ಮಕ್ಕಳು ಇರ್ತಾರೆ, ಅವರ ಜೀವನ ನಡಬೇಕು, ಅವ್ರು ಸಂಪಾದನೆ ಮಾಡ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಯಾವುದೋ ಅವ್ರದೇ ಒಂದು ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಹಣಕಾಸಿನ ಒಂದು ಸಮಸ್ಯೆ ಇರುತ್ತೆ, ಅದರಿಂದ ಈಚೆ ಬರ್ಬೇಕು, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಏಳಿಗೆ ಆಗ್ಬೇಕು, ಅವ್ರದೇ ಆದ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಆಸ್ತಿ ವಿಚಾರದಲ್ಲಿರ್ಬೋದು, ಹಣದ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ಅವರು ಮಹಾಲಕ್ಷ್ಮಿಯನ್ನ ಹೋಲಿಸ್ಕೊಳ್ಬೇಕು. ಅವ್ರು ಪೂಜೆ ಮಾಡಬಹುದು, ಮಾಡಬಾರ್ದು ಅಂತ ಎಲ್ಲೂ ಇಲ್ಲ, ಖಂಡಿತವಾಗ್ಲೂ ಮಾಡಬಹುದು. ಪ್ರತಿಯೊಬ್ಬರು ಸಹ ದೇವಿ ನಾಮಗಳನ್ನ ಹೇಳ್ಕೊಳ್ಳೋದು, ಜಪ ಮಾಡೋದು, ದೇವಿಗೆ ನೈವೇದ್ಯ ಮಾಡೋದು, ಶುದ್ಧವಾದ ಒಂದು ಭಕ್ತಿ ಪ್ರೀತಿ ಇದ್ರೆ ಅಮ್ಮ ಎಲ್ಲರಿಗೂ ಒಲಿತಾಳೆ. ಅಮ್ಮ ಯಾರಿಗೂ ಬೇಡ ಅಂತ ಹೇಳೋದೇ ಇಲ್ಲ. ಮಕ್ಕಳಿಗೋಸ್ಕರ ಆ ಮನೆಯಲ್ಲಿ ಒಳ್ಳೇದ್ ಮಾಡ್ಕೊಳ್ಬೇಕು ಅಂತ ತಾಯಿ ತಾನೇ ಮಾಡ್ಬೇಕು. ತಾಯಿ ಮಾಡ್ದೆ ಇನ್ಯಾರು ಮಾಡ್ತಾರೆ? ಅವ್ರ ದೇವರನ್ನ ಪೂಜೆ ಮಾಡೋದೇ ಬಿಟ್ಬಿಡ್ಬೇಕಾಗಾದ್ರೆ ಇಲ್ಲ, ಮಾಡಬಹುದು. ಇಲ್ಲ ಸಲ್ಲದ ಯೋಚನೆಗಳನ್ನ ಮಾಡ್ತಾ ಬೇಡವಾದ ಒಂದು ಮಾತುಗಳಲ್ಲಿ ಲೀನ ಆಗದೆ, ವ್ಯಂಗ್ಯವಾಗಿ ಮಾತಾಡದೆ, ಬೇರೆಯವ್ರನ್ನ ಚುಚ್ಚಿ ಮಾತಾಡದೆ, ಅಥವಾ ಅವ್ರು ಮಾಡೋದ್ರಿಂದ ಒಳ್ಳೇದಾಗುತ್ತಂತ ಕೇಳಿದೆ ಅವ್ರು ಮಾಡಬಾರ್ದು ಅಂತ ಅವರಲ್ಲಿ ಆ ಭಾವನೆ ಇದೆ, ಅದೆಲ್ಲ ತೆಗೆದಾಕಿ ಅಮ್ಮನವ್ರನ್ನ ಒಲಿಸ್ಕೊಳ್ಳೋದಕ್ಕೆ, ಅಮ್ಮನವರಿಂದ ಒಳ್ಳೇದ್ ಮಾಡ್ಕೊಳ್ಳೋಕೆ ಶುದ್ಧವಾದ ಪ್ರೀತಿ ಭಕ್ತಿಯಿಂದ ಮಾಡಿ ಖಂಡಿತ ಒಳ್ಳೇದಾಗುತ್ತೆ. ಮತ್ತೆ ಅವ್ರಿಗೆ ಕುಂಕುಮ ಕೊಡುವಾಗ ಅದು ಯಾರ್ದು ಇದ್ದಾಗ ಅಂತವ್ರಿಗೆ ಖಂಡಿತ ಯಾವುದೇ ರೀತಿಯ ಚಿಂತೆ ಇಲ್ಲ, ಅವ್ರಿಗೆ ಕುಂಕುಮವನ್ನು ಕೊಡಿ. ತಗೊಳ್ಳೋದು ಬಿಡೋದು ಅವ್ರಿಗೆ ಸೇರ್ತಕ್ಕಂಥದ್ದು, ಬೇರೆ ಯಾರು ಅವ್ರಿಗೆ ಅವಮಾನ ಮಾಡೋದಾಗ್ಲಿ ಅವ್ರು ಕೊಡದೆ ಪಕ್ಕಕ್ಕೆ ಹೋಗೋದಾಗ್ಲಿ ಮಾಡ್ಬಾರ್ದು. ಇನ್ನೊಬ್ಬರಿಗೆ ಅವಮಾನ ಮಾಡುವಂತಹ ಒಂದು ಹೀನ ಸ್ಥಿತಿನಲ್ಲಿ ಯಾರು ಇರಬಾರ್ದು. ಅದು ಅವರವರ ಭಾವ, ಅವರವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ ಸೇರಿರ್ತಕ್ಕಂಥದ್ದು. ಆದ್ರೆ ಕೊಡಬೇಕಾಗಿರೋದು ಎಲ್ಲರ ಕರ್ತವ್ಯ, ತಗೊಳ್ಬೇಕು. ಭಗವಂತನ ಕೃಪೆಯಿಂದ ಅದೆಲ್ಲ ಹುಟ್ಟುತ್ತಾನೆ ಬಂದಿರ್ತಕ್ಕಂಥದ್ದು ಎಲ್ಲರಿಗೂ ಸಹ. ಅರಿಶಿನ ಕುಂಕುಮ ಅನ್ನೋದು ಎಲ್ಲರಿಗೂ ತಗೊಳ್ಳೋದು ಒಳ್ಳೇದು. ಯಾವ ಭೇದ ಭಾವ ಮಾಡ್ತಂತ ಕಲ್ಮಶವಾದ ಒಂದು ಯೋಚನೆಯಿಂದ ಯಾರು ಏನನ್ನು ಮಾಡಬಾರ್ದು, ನೋವು ಕೊಡಬಾರ್ದು. ಇಂಥವ್ರನ್ನ ತಾಯಿ ಯಾವತ್ತೂ ಕ್ಷಮಿಸೋದಿಲ್ಲ, ಇಂಥವ್ರ ಹತ್ರ ದೇವ್ರು ಯಾವತ್ತೂ ಇರೋದಿಲ್ಲ. ಇನ್ನೊಬ್ಬರಿಗೆ ನೋವು ಕೊಟ್ಟು ಖುಷಿ ಪಟ್ಕೊಂಡು ಅವ್ರು ಸಂಭ್ರಮಿಸದೆ ಅಲ್ಲಿ ಯಾವ ದೇವರು ನೆಲೆಸಿರೋ. ಇನ್ನು ಗರ್ಭಿಣಿ ಸ್ತ್ರೀಯರು ಮಾಡ್ಬೋದಾ ಅನ್ನೋದಾದ್ರೆ 5ನೇ ತಿಂಗಳವರೆಗೂ ಖಂಡಿತ ಮಾಡ್ಬೋದು. ಅದಾದ್ಮೇಲೆ ಅವ್ರಿಗೆ ತುಂಬಾ ಏನು ಭಾರ ಆಗ್ತಕ್ಕಂಥ ಕಷ್ಟಕರವಾದಂತ ಕೆಲಸಗಳನ್ನ ಮಾಡ್ಬೋದು. ಉಪವಾಸ ಮಾಡೋದಾಗ್ಲಿ, ವ್ರತ ಮಾಡೋದು, ತುಂಬಾ ಹೊತ್ತು ಕೂತ್ಕೊಳ್ಳೋದಾಗ್ಲಿ, ತುಂಬಾ ನೋವನ್ನು ಕೊಡುತ್ತದು. ಯಾಕಂದ್ರೆ ಒಂದು ಮಗು ಹೊಟ್ಟೆನಲ್ಲಿ ಬೆಳಿಬೇಕಾದ್ರೆ ತುಂಬಾ ಕಷ್ಟವನ್ನು ಪಡ್ತಾ ಇರ್ತಾರೆ ಎಷ್ಟೊಂದು ತಾಯಂದ್ರು. ಹಂಗಾಗಿ ಅವರೆಲ್ಲ ಆ ರೀತಿ ಶಾರೀರಿಕವಾಗಿ ಯಾವುದೇ ರೀತಿ ಘಾಸಿ ಮಾಡ್ಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ 5 ತಿಂಗಳಾದ್ಮೇಲೆ ಭಾರವಾದ ಕೆಲಸಗಳನ್ನ, ಉಪವಾಸ ಅಂತ ವ್ರತಗಳನ್ನಂತೆಲ್ಲ ಮಾಡೋದಿಲ್ಲ. ಅವ್ರು ಆರಾಮಾಗಿ ಅವ್ರ ವಿಶ್ರಾಂತಿಯಲ್ಲಿ ಇರ್ಬೇಕು, ಒಳ್ಳೆಯ ಭಾವನೆಯಲ್ಲಿ ಇರ್ಬೇಕು. ಮತ್ತೆ ಮಹಾಲಕ್ಷ್ಮಿ ಫೋಟೋಗೆ ಹೂವನ್ನ ಇಟ್ಟು ನಮಸ್ಕಾರವನ್ನ ಮಾಡ್ಕೊಳ್ಬೋದು. ಖಂಡಿತವಾಗ್ಲು ದೊಡ್ಡ ದೊಡ್ಡ ಒಂದು ವ್ರತಗಳನ್ನ ಮಾಡಕ್ಕಾಗ್ಲಿಲ್ಲ, ಸರಳವಾಗಿ ಮಾಡ್ಬೋದು, ಅಥವಾ ನಮ್ ಕೈನಲ್ಲಿ ಆಗುತ್ತೆ ಅನ್ನೋದಾದ್ರೆ ಖಂಡಿತ ಮಾಡ್ಕೊಳ್ಬೋದು. ಇಲ್ಲಿ ಯಾವುದೇ ಗೊಂದಲ ಬೇಡ. ಇನ್ನು ಯಾವಾಗ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಯಾವಾಗ ಯಾವಾಗ ಒಂದೊಂದು ಒಳ್ಳೆ ಯೋಗ ಇದೆ ಅಂತ ಒಂದು ವಿಡಿಯೋ ಮಾಡಿದೀವಿ, ಅದನ್ನು ನೋಡಿ ಅದರೆಲ್ಲ ಸಮಯವನ್ನ ಕರೆಕ್ಟ್ ಆಗಿ ತಿಳ್ಕೊಂಡು ಆ ಯೋಗದಲ್ಲಿ ನಿಮ್ಗೆ ಆದ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಳ್ಬಹುದು. ಬೆಳಗ್ಗೆ, ಮಧ್ಯಾಹ್ನ ಅಥವಾ ಸಂಜೆ ಸಮಯದಲ್ಲಿ. ಇನ್ನು ಏನು ನೈವೇದ್ಯ ಮಾಡ್ಬೇಕು ಅನ್ನೋದಾದ್ರೆ ಮೊಸರನ್ನ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಎಲ್ಲಕ್ಕಿಂತ ಮುಖ್ಯವಾಗಿ ಕ್ಷೀರ ಅನ್ನ. ಹಾಗೆ ಕ್ಷೀರದಿಂದ ಮೇಲೆ ಉದ್ಭವಿಸಿ ಬಂದಿರೋದ್ರಿಂದ ಕ್ಷೀರ ಅನ್ನವನ್ನ, ಹಾಗೆ ಸಕ್ಕರೆ ಪೊಂಗಲ್ ಅಂತ ಹೇಳಿದ್ವಿ, ಅದನ್ನು ಸಹ ನೈವೇದ್ಯ ಮಾಡ್ಬೋದು. ಹಣ್ಣುಗಳನ್ನ ನೈವೇದ್ಯ ಮಾಡ್ಬೋದು, ಒಬ್ಬಟ್ಟನ್ನ ನೈವೇದ್ಯ ಮಾಡ್ಬೋದು. ಆಮೇಲೆ ರವೆ ಉಂಡೆ, ಕರ್ಜಿಕಾಯಿ ಇದನ್ನು ಸಹ ದೇವರಿಗೆ ನೈವೇದ್ಯ ಮಾಡ್ಬೋದು. ಒಟ್ಟಿನಲ್ಲಿ ಸಿಹಿ ಪದಾರ್ಥಗಳು ಯಾವುದು ಸಾಧ್ಯ ಆಗುತ್ತೋ ಅದನ್ನು ಒಂದು ಸಿಹಿಯನ್ನ ನೈವೇದ್ಯ ಮಾಡ್ಲೇಬೇಕು. ಬಂದಂತಹ ಮನೆಗೆ ಅರಿಶಿನ ಕುಂಕುಮ ತಗೊಳಕ್ಕೆ ಬಂದಂತ ಕರೆಯುವಂತ ಸಂದರ್ಭದಲ್ಲಿ ಎಷ್ಟು ನಿಮಗೆ ಆಗುತ್ತೋ ಅನುಕೂಲಕ್ಕೆ ತಕ್ಕಂತೆ 5 ಜನ, 9 ಜನ, 21 ಜನ, ಹೀಗೆ 16 ಜನ ಕರೆದು ತಾಂಬೂಲವನ್ನು ಕೊಡ್ಬೋದು. ಬಂದವರಿಗೆ ಸಹ ಕುಡಿಯೋದಕ್ಕೆ ಏನಾದ್ರು ಕೊಟ್ಟು ಅಥವಾ ತಿನ್ನೋದಕ್ಕೆ ಒಂದು ಸಿಹಿಯನ್ನು ಕೊಟ್ಟು ನಂತರ ತಾಂಬೂಲವನ್ನು ಕೊಟ್ಟು ನಮಸ್ಕಾರವನ್ನು ಮಾಡ್ಕೊಂಡು ಆಶೀರ್ವಾದವನ್ನು ತಗೊಳ್ಬೇಕು. ಇಲ್ಲಿ ಯಾವುದೇ ಭೇದ ಭಾವ ಮಾಡ್ಬೋದು. ಸಾಕ್ಷಾತ್ ಅಮ್ಮನವರ ರೂಪದಲ್ಲಿ ಎಲ್ಲರೂ ಬಂದಿರ್ತಾರೆ. ಆ ರೂಪದಲ್ಲಿ ಆ ರೀತಿನಲ್ಲಿ ಎಲ್ಲರೂ ಕರಿಬೇಕು. ಬಂದವರಿಗೆ ಅತಿಥಿ ಸತ್ಕಾರವನ್ನು ಸರಿಯಾಗಿ ಮಾಡಿ ಮಹಾಲಕ್ಷ್ಮಿಯ ಸಾಕ್ಷಾತ್ ಬಂದಿದ್ದಾಳೆ ಅಂತ ತಿಳ್ಕೊಂಡು ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಯಾವ ಲೋಪಗಳು ಇಲ್ಲದಂತೆ ನೋಡ್ಕೊಳ್ಬೇಕು. ಮನೆಯಲ್ಲೂ ಅಷ್ಟೇ ಯಾವುದೇ ರೀತಿಯ ವಿಕಾರದ ಮಾತುಗಳು, ಕಲ್ಮಶದ ಮಾತುಗಳು, ನೋವಿನಂತಹ ಮಾತುಗಳು ಬರಬಾರ್ದು. ಅಮ್ಮನವರಲ್ಲಿದ್ದಾರೆ ಅಂತಂದ್ರೆ ಅಲ್ಲಿ ಶಾಂತಿ, ಸಮಾಧಾನ, ಸಂತೋಷ ಇರ್ಬೇಕು, ಸಂಭ್ರಮ ಇರ್ಬೇಕು. ಎಲ್ಲರಲ್ಲೂ ಏಕತೆ ಇರ್ಬೇಕು. ಇನ್ನು ಹೂಗಳನ್ನು, ಸುಗಂಧ ಭರಿತವಾದ ಹೂಗಳನ್ನ ಅಲ್ಲಿ ಬಳಸು. ಅಮ್ಮನವ್ರಿಗೆ 2 ಕಮಲದ ಹೂಗಳನ್ನ ಅರ್ಪಣೆ ಮಾಡಿ ಸಿಗೋದೇ ಇಲ್ಲ ಅಂತಂದ್ರೆ ಸೇವಂತಿಗೆ ಹೂವು, ಗುಲಾಬಿ ಹೂವುಗಳು, ಮಲ್ಲಿಗೆ ಹೂವು, ಆಮೇಲೆ ಮರುಗ, ದವನ ಇಂತಹ ಪತ್ರೆಗಳನ್ನು ಸಹ, ಬಿಲ್ವ ಪತ್ರೆ, ಇದನ್ನೆಲ್ಲವನ್ನ ಬಳಸಿ ಅರ್ಚನೆಗಳನ್ನ ಮಾಡ್ಕೊಳ್ಳೋದು. ಕುಬೇರ ಕುಂಕುಮವನ್ನ ಹಾಗೆ ಶುದ್ಧವಾದ ಕುಂಕುಮದಿಂದ ಅರ್ಚನೆ ಮಾಡ್ತಕ್ಕಂಥದ್ದು. ಕವಡೆಗಳಿಂದ, ಗೋಮತಿ ಚಕ್ರದಿಂದ, ಗುಲಗಂಜಿಯಿಂದ, ಬಂಗಾರದ ಹೂಗಳು, ಬೆಳ್ಳಿಯ ಹೂಗಳು ಇದೆಲ್ಲವನ್ನ ಬಳಸಿ ಅರ್ಚನೆಯನ್ನು ಮಾಡ್ಕೊಳ್ಬಹುದು. ಸುಗಂಧ ದ್ರವ್ಯಗಳನ್ನ ಬಳಸ್ಬೇಕು ಶುದ್ಧವಾದ ಪ್ರೀತಿಯಿಂದ. ಮತ್ತೆ ತುಳಸಿ ಪೂಜೆ, ಆಮೇಲೆ ಹೊಸಲಿನ ಪೂಜೆ ಮಾಡಿ, ಗಂಗಾ ಪೂಜೆಯನ್ನು ಮಾಡಿ, ಗಣೇಶನನ್ನ, ಗುರುಗಳನ್ನ, ಮನೆ ದೇವರನ್ನ ಪ್ರಾರ್ಥನೆ ಮಾಡ್ತಾ ನಂತರ ವರಮಹಾಲಕ್ಷ್ಮಿ ದೇವಿಯನ್ನ, ಶ್ರೀಮನ್ ನಾರಾಯಣನ ಒಟ್ಟಿಗೆ ಮಾಡ್ಕೊಂಡ್ರೆ ಇಬ್ಬರ ಆಶೀರ್ವಾದವೂ ಸಿಗುತ್ತೆ. ನಾರಾಯಣನಿಲ್ಲದೆ ಲಕ್ಷ್ಮಿ ಇಲ್ಲ, ಲಕ್ಷ್ಮಿ ಇಲ್ಲದೆ ನಾರಾಯಣ. ಹಾಗಾಗಿ ಇಬ್ಬರನ್ನ ಒಟ್ಟಿಗೆ ಕೂರಿಸಿ ಪೂಜೆಯನ್ನು ಮಾಡ್ಕೊಳ್ಬೇಕು. ವಿಸರ್ಜನೆ ಮಾಡೋದು ಯಾವಾಗ ಅಂತಂದ್ರೆ ಈ ವರ್ಷದಲ್ಲಿ ಪೌರ್ಣಮಿಯು ಸಹ ಬಂದಿರೋದ್ರಿಂದ ಶುಕ್ರವಾರ ಸಂಜೆ ಮತ್ತು ಶನಿವಾರ ಬೆಳಗ್ಗೆ ಪೌರ್ಣಮಿ ಇರುತ್ತೆ. ಹಾಗಾಗಿ ಭಾನುವಾರ ಬೆಳಗ್ಗೆ ಮಹಾಲಕ್ಷ್ಮಿಗೆ ಉಡಿಯನ್ನು ತುಂಬಿ ಆರತಿಯನ್ನ ಮಾಡಿ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು. ಅದನ್ನ ಆ ನಿರ್ಮಾಲ್ಯವನ್ನೆಲ್ಲ ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕ್ಬೇಕು. ಮತ್ತೆ ಹೆಣ್ಣು ಮಕ್ಕಳು ಪೂಜೆ ಮಾಡುವಾಗ ಸಾಕ್ಷಾತ್ ಮಹಾಲಕ್ಷ್ಮಿಯ ರೀತಿಯಲ್ಲಿ ಅಲಂಕಾರವನ್ನು ಮಾಡಿಕೊಂಡು ಸಂಭ್ರಮದಿಂದ, ಸಂತೋಷದಿಂದ, ಪ್ರೀತಿಯಿಂದ ಪೂಜೆ ಮಾಡ್ಕೊಳ್ಬೇಕು. ಎಲ್ಲವನ್ನ ಅವಣಿಸಿಕೊಂಡು ಗುಲಾಬಿ ಬಣ್ಣದ್ದು ಅಥವಾ ಬಿಳಿ ಬಣ್ಣದ್ದು ಅಥವಾ ಹಸಿರು ಬಣ್ಣದ ಸೀರೆಗಳನ್ನು ಉಟ್ಕೊಂಡು, ಕೈ ತುಂಬಾ ಬಳೆಗಳನ್ನು ಹಾಕೊಂಡು, ಹೂವನ್ನ ಮುಡ್ಕೊಂಡು ಸಂಭ್ರಮಿಸಬೇಕು ಹಬ್ಬವನ್ನ ಮಾಡುವಾಗ. ಅಮ್ಮನವರು ಹೇಗೆ ಅಲಂಕಾರ ಮಾಡ್ಕೊಂಡಿರ್ತಾರೆ ಅದೇ ರೀತಿ ಭಕ್ತರು ಸಹ ಮಾಡ್ಕೊಂಡು ಸೌಭಾಗ್ಯಕ್ಕೋಸ್ಕರ, ಐಶ್ವರ್ಯಕ್ಕೋಸ್ಕರ, ಹಾಗೆ ಆರೋಗ್ಯಕ್ಕೋಸ್ಕರ ಈ ವರಮಹಾಲಕ್ಷ್ಮಿ ವ್ರತನ ಯಾರ್ಯಾರು ಯಾವ ವಿಚಾರಕ್ಕೆ ಯಾವ ಭಾವದಿಂದ ಮಾಡ್ತಾರೋ ಅಮ್ಮನವ್ರ ಕೃಪೆ ಅಷ್ಟು ಒಳ್ಳೇದು ಮಾಡ್ತಾರೆ. ಇನ್ನು ತುಂಬಾ ಜನ ಕೇಳ್ತಾರೆ, ನಮ್ದು 4 ದಿವಸ ಆಗಿದೆ, 5 ದಿವಸ ಆಗಿದೆ, ನಾವು ಮಾಡ್ಬೋದಾ ಅಂತ. 5 ದಿವಸ ಆದ್ಮೇಲೆ ಅರಿಶಿಣವನ್ನು ಹಾಕೊಂಡು ಗಂಜಲವನ್ನು ಹಾಕೊಂಡು ಸ್ನಾನ ಮಾಡಿ ಖಂಡಿತ ಮಾಡ್ಕೊಳ್ಬೋದು. ಅದಕ್ಕಿಂತ ಮುಂಚೆ ಮಾಡೋದು ಬೇಡ. ವ್ರತಗಳನ್ನ ಮಾಡುವಾಗ ಶುದ್ಧವಾಗಿ ನಿಯಮದಿಂದ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಮನೇಲಿ ಯಾರಾದ್ರೂ ಆಗಿದ್ರು ಸಹ ಮಾಡೋದು ಬೇಡ, ಅಥವಾ ಅವ್ರು ಸಪರೇಟ್ ಆಗಿದ್ರೆ ಈ ವ್ರತಗಳನ್ನ ಮಾಡ್ಕೊಳ್ಬೋದು. ಮತ್ತೆ ಪತಿ ಪತ್ನಿಯರಿಬ್ಬರು ಕೂಡಿ ಮಾಡೋದು ಒಳ್ಳೇದು. ಅಥವಾ ಪತಿಗೆ ಇಷ್ಟ ಇಲ್ಲ ಮನೆಯಲ್ಲಿ ಮಾಡೋದು, ಅಥವಾ ಎಷ್ಟೊಂದ್ ಜನ ಹೆಣ್ಣು ಮಕ್ಳೇ ಮಾಡಕ್ ಇಷ್ಟ ಪಡೋದಿಲ್ಲ. ಅಂತಹ ಒಂದು ಇಷ್ಟ ಇಲ್ಲದೆ ಇದ್ದಾಗ ನಿಮ್ಮಲ್ಲಿ ಎಂತಹ ಒಂದು ನೋವಿದೆ ಅಥವಾ ಯಾವ ಕಷ್ಟ ಇದೆ ಅದನ್ನ ದೂರ ಮಾಡ್ಕೊಳ್ಬೇಕಂದ್ರೆ ಇದೊಂದು ಸುಸಂದರ್ಭ, ಸುಸಮಯ, ಒಳ್ಳೆ ಯೋಗ. ಒಪ್ಪಿಕೊಂಡು ಸಮಾಧಾನದಿಂದ ಮಾಡಿ. ತೀರಾ ಮಾಡೋದೇ ಬೇಡ, ಹಿರಿಯರು ಒಪ್ತಾ ಇಲ್ಲ, ಗಂಡ ಒಪ್ತಾ ಇಲ್ಲ, ಹೆಂಡತಿಗೆ ಮಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಬಲವಂತದಿಂದ ಏನನ್ನು ಮಾಡಿ ಮನೆಯಲ್ಲಿ ಒಪ್ಕೊಳ್ಳೋದು. ಅಂದ್ರೆ ಹೆಣ್ಣು ಮಕ್ಕಳು ಮನೆಯಲ್ಲಿ ಅಂದ್ರೆ ಹಿರಿಯರು ಆಗ್ಲಿ ಗಂಡ ಆಗ್ಲಿ ಒಪ್ಕೊಂಡಿಲ್ಲ ಅಂತಂದ್ರೆ, ಹೇಳಿದ್ರು ಅವ್ರು ಒಪ್ಕೊಳ್ತಾ ಇಲ್ಲ ಅಂತಂದ್ರೆ ದ್ವೇಷದಿಂದನೋ ಕೋಪದಿಂದನೋ ಅವ್ರ ವಿರುದ್ಧವಾಗಿ ಏನನ್ನು ಮಾಡಬೇಕು. ಉಪವಾಸ ಇರ್ಬೋದು, ವ್ರತಗಳನ್ನ ಇರ್ಬೋದು, ಸಮಾಧಾನವಾಗಿ ಅವ್ರನ್ನ ಒಪ್ಪಿಸಿ ಮಾಡ್ಕೊಳ್ಬೇಕು. ಇನ್ನು ತಾಯಿ ಮನೆಯಲ್ಲಿ ಪದ್ಧತಿ ಇತ್ತು ಮಾಡ್ತಾ ಇದ್ವಿ, ಗಂಡನ ಮನೆಯಲ್ಲಿ ಇಲ್ಲ ನಾವು ಮಾಡ್ಬೋದು ಅಂದ್ರೆ ಲಕ್ಷ್ಮೀ ಪೂಜೆಯನ್ನು ಯಾರು ಬೇಕಾದ್ರೂ ಮಾಡ್ಬೋದು. ಸರಳವಾಗಿ ವ್ರತಗಳನ್ನ ಅಂತ ಮಾಡಿ ಅಲ್ಲಿ ತುಂಬಾ ತಾಪತ್ರಯಗಳನ್ನ ತುಂಬ್ಕೋಬೋದು. ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು, ಎಲ್ಲ ಬೇಕಾದ್ರೂ ಮಾಡ್ಕೊಳ್ಬೋದು.
ಗಂಡನ ಮನೆ ಇಲ್ಲ, ನಾವು ಅಮ್ಮನ ಮನೇಲಿ ಇದೀವಿ ಅಂತಂದ್ರೆ ಅವರೂ ಮಾಡ್ಕೊಳ್ಬೋದು. ತಾಯಿ ಮನೆಯಿಂದ ಪದ್ಧತಿ ಇದ್ದು ಗಂಡನ ಮನೇಲಿ ಪದ್ಧತಿ ಇಲ್ಲ ಅಂದ್ರೆ ಬಂದು ಅವರೂ ಮಾಡ್ಕೊಳ್ಬೋದು. ಆದ್ರೆ ಅವ್ರವ್ರಿಗೆ ಎಷ್ಟು ಮಾಡಕ್ಕೆ ಸಾಧ್ಯ ಆಗುತ್ತೆ ಅಷ್ಟನ್ನೇ ಮಾಡ್ಕೊಳ್ಬೇಕು, ಜಾಸ್ತಿ ಮಾಡಕ್ ಹೋಗ್ಬಾರ್ದು. ಇಲ್ಲದನ್ನೆಲ್ಲ ಮಾಡ್ತೀವಿ ಅಂತ ಹೋಗಿ ಮಾಡಕ್ಕಾಗದೆ ತೊಂದರೆಯನ್ನ ಮಾಡ್ಕೊಳ್ಬಾರ್ದು. ಆಮೇಲೆ ಈ ಪೂಜೆ ಮಾಡೋದ್ರಿಂದ ತುಂಬಾ ಜನ ಕೇಳ್ತಾರೆ, ಈ ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ ನಮ್ ಕಷ್ಟಗಳು ಜಾಸ್ತಿ ಆಗುತ್ತೆ ಅಂತ. ಮಾಡೋ ವಿಧಾನದಲ್ಲೂ ಅಥವಾ ಮನಸ್ಸಿನಲ್ಲಿ ಕಲ್ಮಶಗಳಿರ್ಬೋದು, ಇದ್ರೆ ಇಂಥದ್ದಾಗುತ್ತೆ ಹೊರತು ಪೂಜೆ ಮಾಡೋದ್ರಿಂದ, ತಾಯಿಯನ್ನ ಒಂದು ಪೂಜಿಸೋದ್ರಿಂದ, ಹಬ್ಬವನ್ನ ಮಾಡೋದ್ರಿಂದ ಯಾವ ತೊಂದರೆಗಳು ಬರೋದಿಲ್ಲ. ಇದೆಲ್ಲ ಅವರವರ ಒಂದು ಮನಸ್ತತ್ವಕ್ಕೆ ಸೇರಿರ್ತಕ್ಕಂಥದ್ದು. ಇಷ್ಟು ವರ್ಷನೂ ಯಾವುದೋ ತೊಂದರೆ ಇರುತ್ತೆ, ಆದ್ರೆ ಅದು ಗಮನಿಸೋದಿಲ್ಲ. ಪೂಜೆ ಮಾಡಿದ್ಮೇಲೆ ತೊಂದರೆ ಬಂತು ಅಂದ್ರೆ ಇಷ್ಟು ವರ್ಷ ಮತ್ತೆ ತೊಂದರೆ ಇರ್ಲಿಲ್ವಾ, ಇದೇ ಕಾರಣ ಆಗಿರಲ್ಲ. ಖಂಡಿತ ಅವರವರ ಭಾವನ್ನ ಪರೀಕ್ಷಿಸ್ಕೊಳ್ಬೇಕು. ಆ ತೊಂದರೆ ಅನ್ನೋದು, ಆ ಕಲ್ಮಶ ಅನ್ನೋದು ಕರ್ಮದ ಆ ರೂಪದಲ್ಲಿ ಆಚೆ ಹೋಗ್ತಾ ಇರ್ಬೋದು, ಮುಂದೆ ಒಳ್ಳೇದಾಗಬಹುದು. ಯಾವುದೋ ಒಂದು ತೊಂದರೆ ಇದ್ದಿದ್ದು ಇವತ್ತು ಸಣ್ಣದಾಗಿ ಕಾಣಿಸ್ಕೊಂಡಿರ್ಬೋದು. ಅದಕ್ಕೆ ಪೂಜೆಗೂ ಇದಕ್ಕೂ ತೊಂದರೆಗೂ ಅದು ಗಂಟಾಕ್ಬಾರ್ದು. ಈ ತರದ ಎಲ್ಲ ಕೆಟ್ಟ ಯೋಚನೆಗಳನ್ನ, ಸಂದೇಹಗಳನ್ನ ಇಟ್ಕೊಂಡು ಏನನ್ನು ಮಾಡಕ್ ಹೋಗ್ಬಾರ್ದು. ಮಾಡಕ್ಕಿಂತ ಮುಂಚೆ ಯೋಚನೆ ಮಾಡಿ, ಏನ್ ಬಂದ್ರು ಅದು ಒಳ್ಳೇದಕ್ಕೋಸ್ಕರ ಅನ್ಕೊಳ್ಳಿ, ಇಲ್ಲ ಅಂದ್ರೆ ಮಾಡಕ್ಕೆ ಹೋಗ್ಬಾರ್ದು. ಆ ಕಷ್ಟವನ್ನು ಅನುಭವಿಸ್ಕೊಂಡು ಹಂಗೆ ಇರ್ಬೇಕು. ನಾವೇ ಹೇಳೋದೇನಂದ್ರೆ ಸದಾ ಒಳ್ಳೇದನ್ನ ಯೋಚನೆ ಮಾಡ್ತಾ ಇದ್ರೆ, ಯಾವಾಗ್ಲೂ ಧನಾತ್ಮಕವಾಗಿ ಯೋಚನೆ ಮಾಡಿ. ಎಲ್ಲದಕ್ಕೂ ಒಂದೊಂದು ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಮಾಡಕ್ಕಾಗಲ್ಲ. ಒಂದು ಪ್ರಯತ್ನ ಮಾಡಿ, ಒಂದು ಸೋಲು ಉಂಟಾಗ್ಬೋದು, ಒಂದು ಗೆಲುವು ಉಂಟಾಗ್ಬೋದು. ಯಾವಾಗ್ಲೂ ಗೆಲ್ತೀವಿ ಅಂತಾನೆ ಹೇಳಕ್ಕಾಗಲ್ಲ, ಯಾವಾಗ್ಲೂ ಸೋಲ್ತೀವಿ ಅಂತ ಹೇಳಕ್ಕಾಗಲ್ಲ. ಯಾವಾಗ್ಲೂ ಸುಖನೇ ಇರುತ್ತೆ ಅಂತಲ್ಲ, ಯಾವಾಗ್ಲೂ ಕಷ್ಟನೇ ಇರುತ್ತೆ ಅಂತಲ್ಲ. ಎರಡು ಒಂದಕ್ಕೊಂದು ಪೂರಕ. ಒಂದು ಹಂಗಿರುತ್ತೆ, ಒಂದು ಹಿಂಗಿರುತ್ತೆ. ಒಂದೊಂದು ವರ್ಷ ಒಂದೊಂದ್ ತರ ಅನುಭವ ಆಗ್ತಾ ಇರುತ್ತೆ. ಅನುಭವನೇ ದೊಡ್ಡದಿಲ್ಲ, ಅದೇ ಯಾವ್ದು ಶಾಶ್ವತ ಅಲ್ಲ. ಆ ಅನುಭವನ ಪಡಿತಾ ಮುಂದೆ ಮುಂದಕ್ಕೆ ಹೋಗ್ತಾ ಇರ್ಬೇಕು ಹೊರತು ನಿಂತ ನೀರಾಗ್ಬಾರ್ದು, ನಿಂತಲ್ಲೇ ನಿಲ್ಲಬಾರ್ದು. ಕಷ್ಟಗಳು ಬಂದ್ಬಿಡುತ್ತೆ ಅಂತ ನಾವು ಅಲ್ಲೇ ಕೂತಿದ್ರೆ ಏನೂ ಮಾಡಕ್ಕಾಗಲ್ಲ, ಏನೂ ಗಳಿಸಕ್ಕಾಗಲ್ಲ. ಎದುರಿಸಿ ಮುಂದೆ ಹೋಗ್ತಾ ಇರ್ಬೇಕು, ಏನ್ ಬಂದು ಸ್ವೀಕಾರ ಮಾಡ್ಬೇಕು. ಅದೇ ಇದಕ್ಕೆ ಇದಕ್ಕೆ ಅಂತ ಹೇಳಿ ಸಂಶಯ ಪಟ್ಕೊಂಡು ಮಾಡೋದನ್ನ ಬಿಡ್ಬೇಕು. ಅಲ್ಲಿ ಏನೋ ಲೋಪ ಇರುತ್ತೆ, ಅದು ಸರಿ ಮಾಡ್ಕೊಳ್ಳಿ, ತಪ್ಪುಗಳನ್ನ ತಿದ್ದುಕೊಳ್ಬೋದು. ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಯೋಚನೆ ಮಾಡೋ ಶಕ್ತಿ ಪರಮಾತ್ಮ ಕೊಟ್ಟಿರ್ತಾನೆ. ಇಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೀನಿ. ಇದಕ್ಕಿಂತ ಹೆಚ್ಚಿನದಾಗಿ ಇನ್ನೂ ಪ್ರಶ್ನೆಗಳಿರುತ್ತ ಅಂತಂದ್ರೆ ಸಾಕು. ಇಷ್ಟು ಪ್ರಶ್ನೆಗಳಿಗೆ ತಿಳ್ಕೊಂಡ್ರೆ ಆರಾಮಾಗಿ ಹಬ್ಬವನ್ನ ಮಾಡಿ ತುಂಬಾ ಸಂತೋಷವಾಗಿ, ಮತ್ತೆ ಎಲ್ಲ ಸಂದೇಹಗಳನ್ನು ಬಿಟ್ಟು ಬಿಡಿ. ನಿಷ್ಕಲ್ಮಶವಾಗಿ, ಪ್ರೀತಿಯಿಂದ, ಮುಗ್ಧವಾಗಿ ಭಗವಂತನಿಗೆ ಒಂದು ನೀರನ್ನ ಅರ್ಪಿಸೋ, ಒಂದು ಪತ್ರವನ್ನ, ಒಂದು ಪುಷ್ಪವನ್ನ ಏನೋ ಅರ್ಪಣೆ ಮಾಡಿದ್ರು ಭಗವಂತ ಸ್ವೀಕಾರ ಮಾಡ್ತಾನೆ, ಅದು ಒಳ್ಳೇದಾಗುತ್ತೆ. ಸಂದೇಹಗಳನ್ನ ಇಟ್ಕೊಂಡು ಮಾಡಿದ್ರೆ, ಎಷ್ಟು ಮಾಡಿದ್ರು, ಎಷ್ಟು ಆಡಂಬರದಿಂದ ಮಾಡಿದ್ರು ಅದು ವ್ಯರ್ಥ ಆಗ್ಬಿಡುತ್ತೆ. ಇಷ್ಟಪಟ್ಟು ಸರಳವಾಗಿ ಮಾಡಿ, ಆಡಂಬರ ಬೇಡ, ಸಂದೇಹಗಳು ಬೇಡ, ಒಳ್ಳೇದೇ ಆಗುತ್ತೆ. ಸದಾ ಒಳ್ಳೇದನ್ನೇ ಕೇಳ್ತಾರೆ, ಒಳ್ಳೇದನ್ನೇ ಮಾಡ್ತಾರೆ, ಒಳ್ಳೇದನ್ನೇ ಮಾಡ್ತಾರೆ.